ಶ್ರೀನಿವಾಸಪುರದ ಪುರಸಭಾ ಕಾರ್ಯಾಲಯದಲ್ಲಿ ಪೌರ ಕಾರ್ಮಿಕರ ಮುಷ್ಕರ ನಡೀತಿದೆ. ನೋಡೋಣ ಬನ್ನಿ.
ಹೋರಾಟ. ಹೋರಾಟ, ಹೋರಾಟ, ಹೋರಾಟ! ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ! ಬೇಕೇ ಬೇಕು, ಬೇಕೇ ಬೇಕು! ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು!
ಸರ್, ಈಗ ನೀವೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಏನ್ ನಿಮ್ ಬೇಡಿಕೆಗಳು?
ಈ ದಿನ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ರಾಜ್ಯ ಸಂಘಟನೆಯ ಕರೆಯ ಮೇರೆಗೆ ಪುರಸಭಾ ಶ್ರೀನಿವಾಸಪುರ ಶಾಖೆಯಿಂದ ಏನು ಎಲ್ಲ ಪೌರ ಸೇವಾ ನೌಕರರು ಈ ದಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಏನು ನಮ್ಮ ಬೇಡಿಕೆಗಳು ಅಂತಂದರೆ, ಸರ್ಕಾರಿ ನೌಕರರ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಕೆಜಿಐಡಿ, ಜ್ಯೋತಿ ಸಂಜೀವನಿ ಯೋಜನೆ ಮತ್ತಿತರ ಸರ್ಕಾರಿ ನೌಕರರ ಇದನ್ನ ನಮಗೆ ಎಲ್ಲ ನೌಕರರಿಗೂ ಕೊಡಬೇಕು ಅಂತ ಒಂದು. ಅದಾದ ನಂತರ ಏನು ನಮ್ಮ ಪೌರಸೇವಾ ನೌಕರರಲ್ಲಿ ಕಂಪ್ಯೂಟರ್ ಆಪ್ರೇಟ್ರು, ವಾಟರ್ ಸಪ್ಲೈ ನೌಕರರು ಮತ್ತು ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸು, ಇನ್ನಿತರ ಹೊರಗುತ್ತಿಗೆ, ಗುತ್ತಿಗೆ ಮತ್ತು ಇದರಲ್ಲಿ ಇರ್ತಕ್ಕಂಥ ಎಲ್ಲ ನೇರ ಪಾವತಿ ನೌಕರರನ್ನ ವಿಲೀನಾತಿ ಮಾಡಬೇಕು. ಮತ್ತು ಏನು ನಮ್ಮ 2022ರ ವಿಶೇಷ ನೇಮಕಾತಿ ನಿಯಮದಡಿ ನೇಮಕಾತಿ ಆಗಿರ್ತಕ್ಕಂಥ ನೌಕರರಿಗೆ ಎಸ್ಎಫ್ಸಿ ವೇತನ ನಿಧಿಯಿಂದ ವೇತನ ಕೊಡಬೇಕು. ಮತ್ತು ಏನು ನಮ್ಮ ಎಲ್ಲ ನೌಕರರಿಗೆ ಸರ್ಕಾರಿ ನೌಕರರ ಸ್ಥಾನಮಾನ ಕೊಟ್ಟು ಸವಲತ್ತುಗಳನ್ನು ವಿಸ್ತರಿಸಬೇಕು. ಇನ್ನಿತರ ಹಲವಾರು ಬೇಡಿಕೆಗಳನ್ನು, 19 ಬೇಡಿಕೆಗಳನ್ನ ಇಟ್ಟು, ಏನು ನಮ್ಮ ಮುಖ್ಯವಾದ್ದು ಆರು ಬೇಡಿಕೆಗಳು, ಅದನ್ನು ಇಟ್ಕೊಂಡು ಎಲ್ಲ ನೌಕರರಿಗೂ ಸಮಾನವಾಗಿ ನಾವೆಲ್ಲ ಕಾಯಂ ನೌಕರರಿಗೆ ಹಲವಾರು ಸೌಲಭ್ಯ ಕೊಡಬೇಕು, ಹೊರಗುತ್ತಿಗೆ ನೌಕರರಿಗೆ ಕಾಯಮಾತಿ ಮಾಡೋ ರೀತಿಯಲ್ಲಿ ಸರ್ಕಾರದ ಒತ್ತಾಯಿಸಿ ಈ ಒಂದು ಮುಷ್ಕರವನ್ನು ಅನಿರ್ದಿಷ್ಟಾವಧಿ ಮಾಡ್ತಾ ಇದ್ದೀವಿ. ಈಗ ಏನು 3 ದಿನ ಸ್ವಚ್ಛತೆ ಮಾತ್ರ ನಿಲ್ಲಿಸಿದ್ದೀವಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ನೀರು ಸರಬರಾಜು ಇದು ಮಾಡಿಲ್ಲ. 2ನೇ ತಾರೀಕಿನ ನಂತರ ನೀರು ಸರಬರಾಜನ್ನು ಸಹ ಸ್ಥಗಿತಗೊಳಿಸಿ ಮುಷ್ಕರವನ್ನು, ನಮ್ಮ ಬೇಡಿಕೆ ಈಡೇರದೇ ಇದ್ದಲ್ಲಿ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೀವಿ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ. ಧನ್ಯವಾದಗಳು.